Taste Daily. Taste the Daily.
ಈ ಆಕ್ಷೇಪ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರಿಗೂ ಒತ್ತಾಯ ಮಾಡುವಂತಿಲ್ಲ. ಕೋರ್ಟ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಗೈಡ್ಲೈನ್ಸ್ ಕೊಟ್ಟಿದೆ. ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯಾವ ಪ್ರಶ್ನೆಗೆ ಉತ್ತರ ಕೊಡಬೇಕು, ಯಾವ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಹಾಗೆ ಬಿಡಬೇಕು, ಅದು ಜನರ ಇಷ್ಟ, ಅಂದ್ರೆ ಅದು ನಿಮ್ಮಿಷ್ಟ. ಸಮೀಕ್ಷೆಯಲ್ಲಿ ಮಾಹಿತಿ ನೀಡೋರಿಗೆ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಇದೆ. ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡಲೇಬೇಕಂತೇನಿಲ್ಲ. ಯಾವ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ಅನ್ಸುತ್ತೆ ಅಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡಬಹುದು ಅಂತ ಎಂ ಬಿ ಪಾಟೀಲ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಯಾರಿಗೂ ಒತ್ತಾಯ ಇಲ್ಲ. ಒಂದೇದು ಕೋರ್ಟ್ ಕೂಡ ಹೇಳಿದೆ, ಯಾರಿಗೂ ಒತ್ತಾಯ ಇಲ್ಲ. ಇವತ್ತು ಏನು ಅದರಲ್ಲಿ ಪ್ರಶ್ನೆಗಳಿದಾವೆ, ಯಾವುದಕ್ಕೆ ಉತ್ತರ ಕೊಡಬೇಕು ಯಾವ್ದು ಕೊಡಬಾರ್ದು ನಿಮಗೆ ಬಿಟ್ಟಿದ್ದಂತದ್ದು.
ಪ್ರಶ್ನೆ ಏನು ಅಂದ್ರೆ, ಜವಾಬ್ದಾರಿ ಸ್ಥಾನದಲ್ಲಿದ್ದಂತವ್ರು ಗಣತಿದಾರರಿಗೆ ಈ ರೀತಿಯಾಗಿ ಒಂದ್ ರೀತಿ ಛೇಡ್ಸೋಂಥದ್ದು ಅದ್ ಯಾವ ರೀತಿ ಸಂದೇಶ ಹೋಗುತ್ತೆ ಅಂತ.
ನೋಡಿ, ಅವ್ರಿಗೆ ಅವರಿಗೆ ಬಿಟ್ಟಿದಂತಪ್ಪ, ಅದನ್ನ ಯಾಕೆ ನಾವು ಯಾರಿಗೆ ಅವ್ರ ಹಕ್ಕದು. ಇವತ್ತು ಮತ ಹಾಕುದೇ ಇವತ್ತು ಸಹ ಎಲ್ಲರೂ ಕೂಡ ಕಡ್ಡಾಯವಾಗಿ ಇವತ್ತು ಮತ ಹಾಕೋದಿಲ್ಲ. ಇನ್ನು ಸಮೀಕ್ಷೆಯಲ್ಲಿ ಇವತ್ತು ಸಹ ನಾವು ಇದನ್ನ ಕೇಳಿದ್ರೆ ಅದಕ್ಕೂ ಬಹುಶಃ ನಮ್ಗೆ ಅಧಿಕಾರ ಇಲ್ಲ. ಅವ್ರಿಗೆ ಸ್ವಾತಂತ್ರ್ಯ ಇದೆ, ಅವ್ರು ಏನು ಉತ್ತರ ಕೊಡುವಂತದ್ದಿದೆ, ಪ್ರತಿಯೊಬ್ಬರಿಗೂ ಕೂಡ ಸ್ವಾತಂತ್ರ್ಯ ಇದೆ. ನೋಡಿ, ಯಾರಿಗೂ ಒತ್ತಾಯ ಇಲ್ಲ. ಒಂದೇದು ಕೋರ್ಟ್ ಕೂಡ ಹೇಳಿದೆ, ಯಾರಿಗೂ ಒತ್ತಾಯ ಇಲ್ಲ. ಇವತ್ತು ಏನು ಅದರಲ್ಲಿ ಪ್ರಶ್ನೆಗಳಿದಾವೆ, ಯಾವುದಕ್ಕೆ ಉತ್ತರ ಕೊಡಬೇಕು ಯಾವ್ದು ಕೊಡಬಾರ್ದು ನಿಮಗೆ ಬಿಟ್ಟಿದ್ದಂತದ್ದು.
ಪ್ರಶ್ನೆ ಏನು ಅಂದ್ರೆ, ಜವಾಬ್ದಾರಿ ಸ್ಥಾನದಲ್ಲಿದ್ದಂತವ್ರು ಗಣತಿದಾರರಿಗೆ ಈ ರೀತಿಯಾಗಿ ಒಂದ್ ರೀತಿ ಛೇಡ್ಸೋಂಥದ್ದು ಅದ್ ಯಾವ ರೀತಿ ಸಂದೇಶ ಹೋಗುತ್ತೆ ಅಂತ.
ನೋಡಿ, ಅವ್ರಿಗೆ ಅವರಿಗೆ ಬಿಟ್ಟಿದಂತಪ್ಪ, ಅದನ್ನ ಯಾಕೆ ನಾವು ಯಾರಿಗೆ ಅವ್ರ ಹಕ್ಕದು. ಇವತ್ತು
ಇನ್ನು ಐದು ವರ್ಷ ನಾನೇ ಸಿಎಂ ಎಂಬ ಸಿದ್ದರಾಮಯ್ಯ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅವರೇ ಈ ವಿಚಾರದ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಮುಂದಿನ ಎರಡೂವರೆ ವರ್ಷ ನಾನೇ ಸಿಎಂ ಅಂತ ಅವರು ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನಮಗೆ ಕಾಂಗ್ರೆಸ್ನಲ್ಲಿ ಹೈಕಮಾಂಡ್ ನಿರ್ಧಾರವೇ ಅಂತಿಮ. ನಮ್ಮ ಹೈಕಮಾಂಡ್ ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅದೇ ನಮಗೆ ಅಂತಿಮ ನಿರ್ಧಾರ. ಕಾಂಗ್ರೆಸ್ನ ಎಲ್ಲಾ ನಾಯಕರಿಗೂ ಹೈಕಮಾಂಡ್ ಸುಪ್ರೀಂ ಆಗಿದೆ. ಬೆಂಗಳೂರಿನಲ್ಲಿ ಸಚಿವ ಎಂ ಬಿ ಪಾಟೀಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಹೈಕಮಾಂಡ್ ನಾಯಕರೇ ನಮ್ಮ ಸುಪ್ರೀಂ ಅಂತ ಎಂ ಬಿ ಪಾಟೀಲ್ ಅವರು ಹೇಳಿಕೆ ಕೊಟ್ಟಿದ್ದಾರೆ.
ಹೇಳಕ್ಕಾಗಲ್ಲ, ಕೆಲವೊಂದನ್ನು ಹೇಳ್ತೀವಿ.
ಯಾರು
ಸಿದ್ದರಾಮಯ್ಯನವರು
ಯಾವಾಗ ಯಾವಾಗ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ನಿನ್ನೆ ಹೇಳಿದ್ದಾರೆ.
ಮೊದಲಿನ ಸಿದ್ದರಾಮಯ್ಯ ಈಗಿಲ್ಲ ಅಂತಾರೆ.
ಅದನ್ನ ನಾನು ಅದನ್ನ ನಾನು ಕೇಳ್ಕೊಂಡಿಲ್ಲ. ಅದು ಯಾವ ರೀತಿ ಅವರು ಕೆ ಎನ್ ರಾಜಣ್ಣ ಅವರು ಹೇಳಿದ್ದಾರೆ, ಅವ್ರ ಹಿರಿಯರು, ಅವ್ರು ಯಾವ ರೀತಿ ಹೇಳಿದಾರೆ, ಯಾವ್ದಕ್ಕೆ ಹೇಳಿದಾರೆ ನನ್ಗೆ ಗೊತ್ತಿಲ್ಲ.
ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಇದ್ದಂತ ಸಿದ್ದರಾಮಯ್ಯನೇ ಬೇರೆ.
ನಾನು ಅದನ್ನ ನಾನು ನಾನು ಅದನ್ನ ಕೇಳಿಲ್ಲ ಅನ್ನೋದು ಸರ್.
ಈಗಲ್ಲ,
ನಾನು ಅದನ್ನ ಹೋಗಿ ಕೇಳಿಲ್ಲ.
ಸಿದ್ದರಾಮಯ್ಯ ಬದಲಾಗಿದಾರ ಅಂತ ಸರ್.
ಸಿದ್ದರಾಮಯ್ಯರು ಎರಡ್ ಸಾವಿರ ಹದಿಮೂರಲ್ಲ ಹುಟ್ಟಿದಾಗ ಸಿದ್ದರಾಮಯ್ಯನವ್ರು ಏನಿದಾರ, ಈಗಲೂ ಅದೇ ಸಿದ್ದರಾಮಯ್ಯನವ್ರು ಇದಾರೆ, ಯಾವಾಗೂ ಬದಲಾವಣೆ ಆಗಿಲ್ಲ.
ಬದಲಾಗಿಲ್ಲ ಸರ್.
ಅದೇ.
ಎರಡು ವರ್ಷ ನಾನೇ ಸಿಎಂ ಆಗಿರ್ತೀನಿ ಅಂತ ಮೊನ್ನೆ ಹೇಳಿದ್ದಾರೆ ಸಿಎಂ.
ನೋಡಿ, ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯರು ಅದನ್ನು ಹೇಳಿದ್ದಾರೆ, ನಮ್ಮಲ್ಲಿ ಹೈಕಮಾಂಡ್ ಅಂತಿಮ, ಹೈಕಮಾಂಡ್ ಗಿಂತ ಯಾರು ಸುಪ್ರೀಂ ಇಲ್ಲ, high command is supreme.
ಸಿದ್ದರಾಮಯ್ಯ ಅವ್ರಿಗೂ ಸುಪ್ರೀಂ, ಡಿ ಕೆ ಶಿವಕುಮಾರ್ ಅವ್ರಿಗೂ ಸುಪ್ರೀಂ, ಎಂ ಬಿ ಪಾಟೀಲ್ಗೂ ಸುಪ್ರೀಂ, ಜಮೀರ್ ಅವ್ರಿಗೂ ಸುಪ್ರೀಂ, ಎಲ್ಲರಿಗೂ ಸುಪ್ರೀಂ.
ಹಂಗಾರೆ ನವೆಂಬರ್ ಕ್ರಾಂತಿ ಇದೆ ಇನ್ನು.
ಮಲ್ಲಿಕಾರ್ಜುನ್ ಮಲ್ಲಿಕಾ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಅಧ್ಯಕ್ಷರು, ಎ I C C ಅಧ್ಯಕ್ಷರು. ಶ್ರೀಮತಿ ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಇವತ್ತು ಕಾಲ ಕಾಲಕ್ಕೆ ಏನು ನಿರ್ಣಯಗಳು ಮಾಡ್ತಾರೆ ಅದು ಅಂತಿಮ ಇವತ್ತಿನ ದಿವಸ. ಹೀಗಾಗಿ ಯಾರ ಕಡೆನೂ ಕೂಡ ಇದಿಲ್ಲ. ಅದು ಸಿದ್ದರಾಮಯ್ಯ ಅವರು ಕೂಡ ಅದನ್ನ ಹೇಳಿದ್ದಾರೆ.
ಅಲ್ಲಿ ಮುಂದಿನ ಎರಡೂವರೆ ವರ್ಷ ನಾನೇ ಸಿಎಂ ಅಂತ ಹೇಳಿದ್ರು
ಹೇಳಿಕೆಗಳು ಗೊಂದಲ ಮೂಡಿಸ್ತಾ ಇದಾವಲ್ಲ ಸರ್.
ಸರ್, ಎಲ್ಲರೂ
ಸಿದ್ದರಾಮಯ್ಯನವರು.
ಈಗ ಅವರು ಈಗ ಮುಖ್ಯಮಂತ್ರಿಗಳು ಏನ್ರಿ
ಹೈಕಮಾಂಡ್ ಹೇಳಿದೆ ಎಲ್ಲರೂ ಸುಮ್ನಿರಿ ಅಂತ. ಹೈಕಮಾಂಡ್ ಹೇಳಿತ್ತು ಎಲ್ರು ಸುಮ್ನಿರಿ ಅಂತ.
ಒಂದ್ ನಿಮಿಷ, ಒಂದ್ ನಿಮಿಷ ಇರೋಣ, ಇರೋಣ, ಒಂದ್ ನಿಮಿಷ, ಒಂದ್ ನಿಮಿಷ.
ಬಟ್ ಹೈಕಮಾಂಡ್ ಹೇಳಿತ್ತು ಎಲ್ರು ಸುಮ್ನಿರಿ ಅಂತ. ಬಟ್ ಸಿದ್ದರಾಮಯ್ಯ ಅವರು ಮೊನ್ನೆ ತಾವೇ ಆಗಿ ನಾವು ಎರಡೂವರೆ ವರ್ಷ ಇರ್ತೀವಿ ಅಂತ ಹೇಳಿದ್ದಾರೆ.
ನೋಡಿ ನೋಡಿ ಸಿದ್ದರಾಮಯ್ಯನವರು ಅವರು ತಂದು ಎರಡೂವರೆ ವರ್ಷ ಇರ್ತಾರೆ, ನಿಶ್ಚಿತವಾಗಿ ಅವರು ಆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರು ಎರಡೂವರೆ ವರ್ಷದಿಂದ ಮುಂದುವರ್ತಾರೆ, ಎರಡೂವರೆ ವರ್ಷ ಮುಂದುವರಿತಾರೆ.
ಹೈಕಮಾಂಡ್ ತೀರ್ಮಾನ ಫೈನಲ್.
ಏನ್ರಿ ಯಾವಾಗ್ಲೂ ಕೂಡ ಸಿದ್ದರಾಮಯ್ಯನವರು ಹೇಳಿದಾರೆ ಅದನ್ನ.
ಹೈಕಮಾಂಡ್.
ಮತ್ತು ಸಿದ್ದರಾಮಯ್ಯ ಅವರು ಹೇಳಲಿ ಬಿಡ್ಲಿ, ಅವ್ರು ಹೇಳಿದಾರೆ.
ಯಾವ್ದೋ.